ಹಲೋ ವೀಕ್ಷಕರೇ ಇದು ವೇಣು ಬಿ ವಿಬಿಎನ್ ಚಾನೆಲ್ ಬೆಂಬಲಿಸಿ ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ ನಮಸ್ಕಾರ ಆಸ್ಕ್ ಮೈಸೂರು ವೀಕ್ಷಕರಿಗೆ ಸ್ವಾಗತ ಈಗ ನಾವು ಪರಿಚಯಿಸುತ್ತಿರುವ ಸ್ಥಳ ಯಾವುದೆಂದರೆ ಐತಿಹಾಸಿಕ ಧಾರ್ಮಿಕ ಪ್ರಾಕೃತಿಕ ಸೊಬಗನ್ನೊಳಗೊಂಡ ನಮ್ಮ ಮೈಸೂರಿಗೆ ಸಮೀಪದಲ್ಲಿರುವ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನಲ್ಲಿರುವ ಬಂಡೀಪುರ ಹುಲಿ ಸಂರಕ್ಷಿತ ಅರಣ್ಯ ವ್ಯಾಪ್ತಿಗೆ ಸೇರಿರುವ ಸಮುದ್ರ ಮಟ್ಟದಿಂದ ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತು ಅಡಿ ಎತ್ತರವಿರುವ ಹಿಮ ಮತ್ತು ಮಂಜಿನ ವಾತಾವರಣದಿಂದ ಆವೃತವಾಗುವ ದಕ್ಷಿಣದ ಗೋವರ್ಧನಗಿರಿ ಎಂದೇ ಕರೆಯಲ್ಪಡುವ ಶ್ರೀ ಹಿಮವದ್ ಗೋಪಾಲಸ್ವಾಮಿ ದೇವಸ್ಥಾನ ಬನ್ನಿ ಇಲ್ಲಿನ ವಿಶೇಷತೆಗಳನ್ನು ಪ್ರಧಾನ ಅರ್ಚಕರಿಂದ ತಿಳಿದುಕೊಳ್ಳೋಣ ದಕ್ಷಿಣ ಗೋವರ್ಧನಗಿರಿ ಶ್ರೀ ಹಿಮವದ್ ಗೋಪಾಲಸ್ವಾಮಿ ದೇವಸ್ಥಾನ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ತುಂಬ ಪ್ರಸಿದ್ಧಿ ಪಡ್ತಿರ್ತಕ್ಕಂತಹ ದೇವಾಲಯ ಇಲ್ಲಿ ವಿಂಧ್ಯಾಚಲ ರಾಜನಿಗೂ ರಾಜ ಪರ್ವತನಿಗೂ ನಾನೆಚ್ಚು ತಾನೆಚ್ಚು ಅಂತ ಪೈಪೋಟಿ ಬಂತು ಅಂಥ ಸಂದರ್ಭದಲ್ಲಿ ಗುಂಡ್ಲುಪೇಟೆ ಇಲ್ಲಿಂದ ಒಂಬತ್ತು ಮೈಲಿ ಇದೆ ಅದು ಬರೀ ಎರಡು ಸಾವಿರ ಅಡಿ ಅಲ್ಲಿಂದ ಇದು ಒಂಬತ್ತು ಮೈಲುದು ಇಷ್ಟು ಬೃಹದಾಕಾರ ಬೆಳೀತಾ ಇದರಲ್ಲಿ ಏನು ಮಾಡ್ಬೋದು ಋಷಿಗಳು ಮಹಾ ಋಷಿಗಳು ಸಪ್ತ ಋಷಿಗಳು ಯೋಚನೆ ಮಾಡಿ ಅದರಲ್ಲಿ ಮುಖ್ಯವಾಗಿ ಅಗಸ್ತ್ಯರನ್ನೇ ಇಡ್ತಾರೆ ಅಗಸ್ತ್ಯರನ್ನೇ ಯಾಕೆ ಇಡ್ತಾರೆ ಅಂತ ಹೇಳಿದರೆ ವಿಂಧ್ಯಾಚಲನ ಗುರುಗಳು ಅಗಸ್ತ್ಯರು ಆದ್ದರಿಂದ ಅಗಸ್ತ್ಯರು ಇಡ್ತಾರೆ ಅಗಸ್ತ್ಯರು ಯೋಚನೆ ಮಾಡಿ ತಪಸ್ಸು ಮಾಡ್ತಾ ಇರ್ತಾರೆ ತತ್ಸಂದರ್ಭದಲ್ಲಿ ಉತ್ತರದಲ್ಲಿ ಗಿರಿಜೆಯ ವಿವಾಹ ನಿಶ್ಚಯ ಆಗುತ್ತೆ ದೇವತೆಗಳೆಲ್ಲ ಆ ಕಡೆ ಹೊಟ್ಟು ಹೋದಾಗ ಭೂಮಿ ಒಂದು ಕಡೆ ಬಿಟ್ಟರೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಿ ಇದಕ್ಕೆ ಸಮಂಜಸವಾದ ಪುರುಷ ಯಾರು ಅಂತ ಯೋಚನೆ ಮಾಡ್ತಿರುವಾಗ ಇದಕ್ಕೆ ಸಮಂಜಸವಾದ ಪುರುಷ ಕೃಷ್ಣ ಪರಮಾತ್ಮ ಅಂತ ಕೃಷ್ಣ ಪರಮಾತ್ಮ ಹತ್ರ ಮೊರೆ ಹೋಗ್ತಾರೆ ಆಗ ಕೃಷ್ಣ ಪರಮಾತ್ಮ ಒಪ್ಪಿ ಮೂರು ಷರತ್ತುಗಳನ್ನ ಹಾಕ್ತಾರೆ ಒಂದೇನಪ್ಪ ಅಂತ ಹೇಳಿದ್ರೆ ನಾನು ಸಕುಟುಂಬವಾಗಿ ಬಂದು ನೆಲೆಸಬೇಕು ಅಂತ ಒಳಗಡೆ ಮೂರ್ತಿ ನೋಡಿದ್ರೆ ಏಕಶಿಲಾ ಮೂರ್ತಿಯಾಗಿದ್ದಾರೆ ರುಕ್ಮಿಣಿ ಸತ್ಯಭಾಮ ಗೋವುಗಳು ಗೋಪಿಕಾಸ್ತ್ರೀಯರು ವೇಣು ನುಡಿಸ್ತಾ ಇರ್ತಕ್ಕಂತಹ ವೇಣುನಾದ ಮಾಡ್ತಕ್ಕಂತಹ ಗೋಪಾಲ ಸುರಹೊನ್ನೆ ಮರದ ಕೆಳಗಡೆ ಇರ್ತಕ್ಕಂಥ ಕುಟುಂಬವಾಗಿ ಬಂದು ನೆಲೆಸಿರೋದು ಎರಡನೇ ಷರತ್ತು ಏನು ಅಂದರೆ ನಾನು ಉತ್ತರದಿಂದ ಬರ್ತೀನಪ್ಪ ನನಗೆ ಯಾವಾಗಲೂ ಹಿಮದಿಂದ ಕೂಡಿರಬೇಕು ಅಂತ ದೇವಾಲಯದಲ್ಲಿ ಮತ್ತು ಈ ಬೆಟ್ಟದ ಮೇಲೂ ಸಹ ಪ್ರಾಂತ್ಯದಲ್ಲಿ ವರ್ಷದ ಒಂದು ಎರಡು ಮೂರು ತಿಂಗಳು ಬಿಟ್ಟರೆ ಬಾಕಿ ಎಲ್ಲ ಕಾಲದಲ್ಲೂ ಹಿಮದಿಂದನೇ ಕೂಡಿರುತ್ತೆ ಮತ್ತು ದೇವರ ಶಿರೋಭಾಗದಲ್ಲಿ ದ್ವಾರದಲ್ಲಿ ಒಂದು ಹನಿ ಹಿಮದ ಹನಿ ಬೆಳೀತಾನೆ ಇರ್ತದೆ ಅದಕ್ಕೆ ಅವ್ರನ್ನ ಹಿಮಬದ್ಧ ಗೋಪಾಲ ಅಂತ ಕರೆಯೋದು ಮೂರನೇ ಷರತ್ತು ಏನು ಅಂತ ಹೇಳಿದ್ರೆ ಪ್ರತಿನಿತ್ಯ ನನಗೆ ಸಪ್ತರ್ಷಿಗಳ ಪೂಜೆ ಆಗಬೇಕು ಅಂತ ಮೂರ್ತಿನ ನೀವು ನಿಂತ್ಕೊಂಡು ನೋಡ್ತಿದ್ರೆ ಒಂದು ವರ್ಷನೋ ಎರಡು ವರ್ಷನೋ ಅಥವಾ ಐದು ವರ್ಷವೋ ಆಗಿರೋದೇ ಪ್ರತಿಷ್ಠೆ ಆಗಿರುವಂಥ ಭಾಸ ಆಗುತ್ತೆ ಇದು ದ್ವಾಪರ ಯುಗ ಅಂತ್ಯದಲ್ಲಿ ಬಾಸ ಪ್ರತಿಷ್ಠೆ ಆಗಿರೋದು ಸಪ್ತ ಇವತ್ತಿಗೂ ಸಹ ಇಲ್ಲಿ ಬಂದು ದೇವರಿಗೆ ಪೂಜೆ ಮಾಡ್ತಿ ಹೋಗ್ತಾರೆ ಅನ್ನೋ ಒಂದು ಪ್ರತೀತಿ ಇದೆ ಅದಕ್ಕೆ ಇವರನ್ನು ಈ ಒಂದು ಮೂರು ಷರತ್ತುಗಳ ಹಾಕಿದ ಮೇಲೆ ಅಗಸ್ತ್ಯರು ಇಲ್ಲಿ ಪ್ರತಿಷ್ಠೆ ಮಾಡ್ತಾರೆ ಆಮೇಲೆ ಈ ಬೆಟ್ಟ ಬೆಳೆಯೋದು ನಿಂತೋಯಿತು ಹೀಗೆ ದೇವ್ರ ಪ್ರತಿಷ್ಠೆ ಆಗಿದ್ದು ಮತ್ತು ದೇವಾಲಯ ನಿರ್ಮಾಣ ಆಗಿದ್ದು ಹಾಗೆ ಅಂತ ಹೇಳಿದ್ರೆ ಇದು ಎಲ್ಲ ಹೊಯ್ಸಳರ ಕ್ಷೇತ್ರಗಳು ಅದರಲ್ಲಿ ಇದು ಸಣ್ಣ ತಣ್ಣ ಚೋಳರ ಸಾಮಂತ್ರುಗಳು ಬೆಟ್ಟದ ಕೋಟೆ ಕೈಪಿತ್ತು ಅಂತ ತೆರಕಣಾಂಬಿ ಗುಂಡ್ಲುಪೇಟೆ ಡಿ ಕೋಟೆ ಇದು ಮೂರು ಅವರ ಸಾಮ್ರಾಜ್ಯದಲ್ಲಿ ಪಾಳ್ಯಗಾರ್ತನ ಮಾಡ್ತಾ ಇದ್ದರು ಆ ಪಾಳ್ಯಗಾರ್ತನ ಮಾಡ್ತಾ ಇರಬೇಕಾದ್ರೆ ಅವನಿಗೆ ಪೂರ್ವಾಜಿತ ಕರ್ಮದಲ್ಲಿ ಸಂತಾನ ಪ್ರಾಪ್ತಿಯಾಗಿರೋಲ್ಲ ಇಲ್ಲಿ ತೆರಕಣಾಂಬಿ ಅವರು ರಾಜಧಾನಿ ಮಾಡಿಕೊಂಡಿದ್ದ ಅಲ್ಲಿ ಅವರು ಮಲ್ಕೊಂಡೊಂದ್ಸ ಯೋಚನೆ ಮಾಡಿದಾಗ ಏನಪ್ಪ ಈ ಥರ ಬೆಟ್ಟಗಳನ್ನ ನೋಡಿದ್ರೆ ಕಮಲಾಚಲ ಅಂತ ಇನ್ನೊಂದು ಹೆಸರು ಹಿಮವದ್ ಗೋಪಾಲ ಇದ್ದಾರೆ ಇಲ್ಲಿಂದ ಮುಂದಕ್ಕೆ ಹೋದರೆ ಸ್ಕಂದಗಿರಿ ಪಾರ್ವತಿ ದೇವಸ್ಥಾನ ಇದ್ದಾಳೆ ಶಿವ ಪಾರ್ವತಿ ಇದ್ದಾರೆ ಅಲ್ಲಿಂದ ಮುಂದಕ್ಕೆ ಹೋದರೆ ವ್ಯಾಘ್ರಾಚಲೇಶ್ವರ ಅಂತ ಹುಲುಗನ ಮುರಡಿ ವೆಂಕಟರಮಣ ಸ್ವಾಮಿ ಇದ್ದಾರೆ ಮತ್ತು ಸಮತೋಲದಲ್ಲಿ ನೋಡಿದ್ರೆ ಮಟ್ಟದಲ್ಲಿ ನೋಡಿದ್ರೆ ಹಂಗಳದಾಲಿ ವರದಾಬೆ ವರದರಾಜ ಇದ್ದಾರೆ ಗುಂಡಲ್ಪೇಟೆ ಅಂತ ಒಂದು ಊರು ಸಿಂಹ ಭರವ ಸಿಗುತ್ತೆ ಅದಕ್ಕೆ ಹೆಸರು ವಿಜಯಪುರ ಅಂತ ವಿಜಯನಾರಾಯಣ ಸಕಲವೂ ಅಲ್ಲಿ ವಿಜಯನಾರಾಯಣ ಪ್ರತಿಷ್ಠೆ ಆಗಿದೆ ಅಲ್ಲಿಂದ ಮುಂದಕ್ಕೆ ಹೋದರೆ ತ್ರಿಯಂಬಕೇಶ್ವರ ತ್ರಿಪುರ ಸುಂದರಾಂಬಿ ಪಂಚಲಿಂಗದ ಸಮೇತ ಹೇಳಿದ್ದಾಳೆ ಮತ್ತು ತೆರಕಣಾಂಬಿಲಿ ಲಕ್ಷ್ಮೀ ವರದರಾಜ ಹಂಡೇ ಗೋಪಾಲ ಅಂತ ಮತ್ತೆ ವೀರಭದ್ರ ಸ್ವಾಮಿ ಸಹ ಇದ್ದಾರೆ ಇಂಥ ಒಂದು ಕ್ಷೇತ್ರದಲ್ಲಿ ನಾನು ಮಾಡ್ತಿರೋಕ್ಕ ನಮ್ಮ ಮಕ್ಕಳು ಇರಲು ಅಂತ ಯೋಚನೆ ಮಾಡಿದಾಗ ಆ ಸ್ವಪ್ನ ವೃತ್ತಾಂಶ ಏನು ಅಂತ ಹೇಳಿದ್ರೆ ನಿನ್ನ ಎಲ್ಲ ಕೆಟ್ಟ ಚಟಗಳನ್ನ ಬಿಟ್ಬಿಡಪ್ಪ ಇಲ್ಲಿ ಬಂದು ಬೆಟ್ಟದಲ್ಲಿ ದೇವಸ್ಥಾನ ಸುತ್ತ ಎಪ್ಪತ್ತೇಳು ಕೊಳಗಳಿದೆ ಒಂದೊಂದು ಕೊಳಕ್ಕೂ ಅದರದೇ ಆದ ವೈಶಿಷ್ಟ್ಯಗಳನ್ನ ಹೊಂದಿದೆ ಮೊದಲನೇ ಕೊಳ ಹಂಸತೀರ್ಥ ಅಂತ ಹೇಳ್ತೀವಿ ಅಲ್ಲಿ ಕಾಗೆ ಸ್ನಾನ ಮಾಡಿದ ತಕ್ಷಣ ಪಾಪ ವಿಮೋಚನೆಯಾಗಿ ಹಂಸ ಪಕ್ಷಿಯಾಗಿ ತೊ ಓಟೋಯಿತು ಕಾಗೆಗೆ ಕಮಂಡ ಕರುಷಿದ್ದು ಒಂದು ಶಾಪ ಇತ್ತು ಆದ್ದರಿಂದ ಇಲ್ಲಿ ವಿಮೋಚನೆ ಆದ್ದರಿಂದ ಅದು ಹಂಸ ಪಕ್ಷಿಯಾಗಿ ಓಟೋಯಿತು ಈ ಒಂದು ದೇವಾಲಯದಲ್ಲಿ ವರ್ಷದ ಪೂರ್ತಿ ಸಹ ಒಂದು ಕಾಗೆನೂ ಬರಲ್ಲ ಅಲ್ಲಿ ಕಾಗೆಮದ ಹಂಸ ಹಂಸತೀರ್ಥ ಅಂತ ಕರಿತೀವಿ ಅದಕ್ಕೆ ಅಷ್ಟತೀರ್ಥ ಅಂತ ಸಹ ಕರಿತೀವಿ ಎಪ್ಪತ್ತೇಳು ತೀರ್ಥಗಳ ಪೈಕಿ ಮಳೆಗಾಲದಲ್ಲಿ ಎಂಟು ತೀರ್ಥಗಳು ನೀರು ಬಂದು ಸಂಗಮ ಆಗುತ್ತೆ ಅಷ್ಟತೀರ್ಥ ಅಂತ ಸಹ ಕರಿತೀವಿ ನೀವೆಲ್ಲ ಕೇಳಿರ್ಬೋದು ತಿರುಪತಿಯ ಪುಣ್ಯಕ್ಷೇತ್ರ ಅಲ್ಲಿ ಪಾಪವಿನಾಶಿನಿ ಅಂತ ಒಂದು ಕೊಳ ಇದೆ ಅದು ಇಲ್ಲಿ ದೇವರ ಪಾದದಿಂದ ಈ ಹಂಸತೀರ್ಥ ಮುಖೇನ ಅಲ್ಲಿ ಹೋಗಿ ಬೆಳೆಯುತ್ತೆ ಅಂತ ಪುರಾಣಗಳು ಹಂಸತೀರ್ಥ ಅದನ್ನು ಅಂತ ಸಹ ಕರಿತೀವಿ ಮತ್ತು ದೇವಸ್ಥಾನದಿಂದ ಒಂದು ಕಿಲೋಮೀಟ್ರಷ್ಟು ಡೌನ್ ಬಂಡೆ ಇದೆ ತುಂಬ ದಿವಸದಿಂದ ಮದುವೆಯಾಗಿ ಯಾರಿಗೆ ಸಂತಾನ ಪ್ರಾಪ್ತಿಯಾಗಿರಲ್ಲ ಅಂತ ದಂಪತಿಗಳು ಪುರುಷರು ಇಲ್ಲಿ ದೇವರತ್ರ ಹತ್ರ ಹರಕೆ ಮಾಡಿಕೊಂಡು ಈ ಹಂಸತೀರ್ಥೀರ್ಥ ಪ್ರೋಕ್ಷಣೆ ಮಾಡಿ ತೊಟ್ಲ ತೀರ್ಥೀರ್ಥನ ಪ್ರಾರ್ಥನೆ ಮಾಡಿದ್ರೆ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ತಿಥಿ ಎರಡು ಕೃಷ್ಣ ಒಳಗಡೆ ಅದನ್ನು ಕೈಲಿ ದಂಪತಿಗಳ ಕೈಲಿ ಜಪ ಮಾಡ್ತೀವಿ ಸಂತಾನ ಪ್ರಾಪ್ತಿಯಾಗುತ್ತೆ ಸಂತಾನ ಗೋಪಾಲ ಕೃಷ್ಣ ಅಂತ ಹೆಸರು ಹೀಗೆ ಎಪ್ಪತ್ತೇಳು ಕೊಳಗಳಿದೆ ತೀರ್ಥ ಗದಾ ತೀರ್ಥ ಅಂತ ಈ ಗದಾ ತೀರ್ಥದ ಒಂದು ವಿಶೇಷ ಏನು ಅಂತ ಹೇಳಿದರೆ ನೀವು ಆಚಾರ್ಯ ಸಂತತಿಯಲ್ಲಿ ಕೇಳಿರ್ಬೋದು ರಾಮಾನುಜಾಚಾರ್ಯ ಶಂಕರಾಚಾರ್ಯ ಮಧ್ವಾಚಾರ್ಯ ಅದೇ ರೀತಿ ವಲ್ಲಭಾಚಾರ್ಯ ಅಂತ ಈ ವಲ್ಲಭಾಚಾರ್ಯರು ಶಿವನ ಆರಾಧಕರು ಆದರೂ ಸಹ ಈ ವಿಂಧ್ಯಾಚಲ ಪರ್ವದ ಭಾಗದಲ್ಲಿ ಪ್ರತಿನಿತ್ಯ ಕೃಷ್ಣನಿಗೆ ಭಾಗವತ ಪಾರಾಯಣ ಮಾಡಿ ತುಳಸಿನ ಮಾಲೆಯಾಗಿ ಕಟ್ಟಿ ಸಮರ್ಪಣೆ ಮಾಡ್ತಿದ್ದರು ಅವರ ಆರಾಧನೆಗೋಸ್ಕರ ಗದಾತೀರ್ಥದ ಪ್ರಕಾರ ಪಕ್ಕದಲ್ಲೇ ಒಂದು ಲಿಂಗ ಉದ್ಭವ ಆಗಿದೆ ಅದನ್ನು ಸಿದ್ದೇ ದೇವರ ಕಾನೀನು ಸಹ ಕರಿತೀವಿ ಇದು ಈ ಥರ ಎಪ್ಪತ್ತೇಳು ಕೊಳಗಳಿದೆ ಪ್ರತಿ ವರ್ಷ ಪಾಲ್ಗುಣ ಮಾಸದ ಶ್ರವಣ ನಕ್ಷತ್ರ ಅಂದರೆ ಬ ಐದು ದಿವಸ ಮುಂಚೆ ದೇವರಿಗೆ ಬ್ರಹ್ಮರಥೋತ್ಸವ ಆಗುತ್ತೆ ತಾವು ಎಲ್ಲವೂ ರಥ ನೋಡಿರ್ಬೋದು ಹಗ್ಗದಲ್ಲಿ ಅಥವಾ ಚೈನಲ್ ರಥ ಎಳಿತಾರೆ ಈ ಬೆಟ್ಟದಲ್ಲೊಂದು ಗಿಡದಲ್ಲಿ ಬಿಡತಕ್ಕಂತಹ ಬಳ್ಳಿ ಅಂದರೆ ಹಂಬು ಅದರಲ್ಲೇ ಕಟ್ಟಿ ಆ ಹಂಬಲ್ಲಿ ಎಳೆಯೋದು ಬಹಳ ವಿಶೇಷ ಇವತ್ತಿಗೂ ಹಾಗೆ ನಡೆಯುತ್ತೆ ಹೀಗೆ ಆ ತೊಟ್ಲತೀರ್ಥದಲ್ಲಿ ಸ್ನಾನ ಮಾಡಿದ ಅವನು ದೇವರ ದರ್ಶನ ಮಾಡಿ ತೊಟ್ಲತೀರ್ಥ ಸ್ನಾನ ಮಾಡಿದಾಗ ಆ ಸಂತಾನ ಪ್ರಾಪ್ತಿಯಾಗುತ್ತೆ ಆ ಸಂತಾನದಲ್ಲಿ ಹುಟ್ಟೋನೆ ಪೆರುಮಾಳ್ ದಂಡನಾಯಕನ ರಾಜ ಈ ರಾಜ ಸಾವಿರದ ಮುನ್ನೂರ ಹದಿನೈದರಲ್ಲಿ ತಂದ ತಂದೆಯ ಜ್ಞಾಪಕಾರ್ಥಕ್ಕೋಸ್ಕರವಾಗಿ ಆಲಯನ ನಿರ್ಮಾಣ ಮಾಡಿ ಜನಗಳಿಗೆ ಸಾರುತ್ತಾರೆ ಸುತ್ತ ಐದು ಸುತ್ತಿನ ಕೋಟೆಗಳನ್ನ ಕಟ್ಟಿಕೊಂಡು ತುಂಬ ಚೆನ್ನಾಗಿ ಸಾಮ್ರಾಜ್ಯ ಮಾಡ್ತಿರ್ತಾನೆ ಪೂರ್ವಾಜಿತ ಕರ್ಮ ಯಾರಿಗೂ ಬಿಡುವುದಿಲ್ಲ ಮತ್ತು ಎಲ್ಲಿ ನಾವು ಕೃಷ್ಣನ ಮರೆತೀವಿ ಅಲ್ಲೇ ನಮ್ಮನ್ನು ಮರೆತು ಬಿಡ್ತಾನೆ ಅನ್ನೋದಕ್ಕೆ ಇಲ್ಲಿ ನಿದರ್ಶನ ಇದೆ ಹೀಗೆ ಸಾಮ್ರಾಜ್ಯ ತುಂಬ ಚೆನ್ನಾಗಿ ನಡೀತಾ ಇರುತ್ತೆ ಸಾಮ್ರಾಜ್ಯ ನಡೀತಾ ಇರಬೇಕಾದ್ರೆ ಇವನ ಮಗಳು ಪ ಪೆರುಮಾಳ್ ಡಣನಾಯಕನ ಮಗಳು ಪ್ರಾಪ್ತ ವಯಸ್ಸಿಗೆ ಬರ್ತಾಳೆ ಆಗ ಕಾರ್ಯನಿಮಿತ್ತ ಶಿವನ ಸಮುದ್ರಕ್ಕೆ ಹೋಗಿ ರಾಜನ ಮಗಳ ಜೊತೆ ಮದುವೆ ನಿಶ್ಚಯ ಮಾಡಿ ಬಂದುಬಿಡ್ತಾರೆ ಈ ದೇವಸ್ಥಾನದ ವಾಡಿಕೆ ಏನು ಅಂತೇಳಿದರೆ ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಹಳ್ಳಿ ಜನಗಳು ಮತ್ತು ಇಲ್ಲಿ ಭಕ್ತಾರುಗಳೆಲ್ಲ ಏನು ಮಾಡ್ತಾರೆ ಅಂದರೆ ಶುಕ್ರ ಶುಕ್ರಗ್ರಹ ಸ್ಥಾನ ಸಮುದ್ರ ಮಟ್ಟಕ್ಕಿಂತ ನಾಲ್ಕು ಸಾವಿರದ ಏಳ್ನೂರ ಅರವತ್ತೊಂಬತ್ತಡಿ ಎತ್ತನದ ಪುಣ್ಯಕ್ಷೇತ್ರ ಶುಕ್ರಗ್ರಹ ಸ್ಥಾನ ಗುರುವಾಯೂರಿಂದ ಹಿಡಿದು ಉದುಕಲ ಮ ಮಂಡಲದವರೆಗೂ ಶುಕ್ರಗ್ರಹನ ಪಾರ್ವ ಇದೆ ಅಂತ ಆ ಶುಕ್ರಗ್ರಹ ಇರೋದರಿಂದ ಇಲ್ಲಿ ಕಾಲದಲ್ಲಿ ಬಂದು ದೇವರಿಗೆ ಪ್ರತಿ ಶನಿವಾರ ವಿಶೇಷ ಫಲಪಂಚಾಮೃತ ಅಭಿಷೇಕ ಆಗುತ್ತೆ ಯಾರು ಭಕ್ತಾದಿಗಳಿಗೆ ಯಾವ ಗ್ರಹ ದೋಷ ದೃಷ್ಟಿದೋಷ ಶತ್ರು ದೋಷ ಸಂತಾನ ಇಲ್ಲದವರಿಗೆ ಯಾವುದೇ ದೋಷಗಳು ಇದ್ದರೂ ಸಹ ಆ ಸಮಯದಲ್ಲಿ ಇಲ್ಲಿ ದರ್ಶನ ಮಾಡಿ ಕೃಷ್ಣನ ಅರ್ಶಿನ ಅಲಂಕಾರ ತುಂಬ ವಿಶೇಷ ಆ ಪ್ರಸಾದವಾಗಿ ಸ್ವೀಕಾರ ಮಾಡಿ ಇಲ್ಲಿ ದರ್ಶನ ಮಾಡಿ ಗಾಳಿ ಸೌದ್ರೇನೆ ಗ್ರಹದೋಷ ದೋಷ ಆಗುತ್ತೆ ಪ್ರತೀತಿ ಅಂಥ ಒಂದು ವಿಶೇಷ ಕಾಲದಲ್ಲಿ ಅಭಿಷೇಕ ಮುಗಿದ ಮೇಲೆ ಬಲಗೈ ಮೇಲೆ ಹೂ ಇಡಿಸ್ತಾರೆ ಆ ಹೂ ಬಲಭಾಗದಿಂದ ಬಿದ್ದುಬಿಟ್ರೆ ಆ ಕಾರ್ಯ ಸುಸೂತ್ರ ಆಗುತ್ತೆ ಅಂತ ಮಾಡ್ತಾರೆ ಇದನ್ನು ಒಪ್ಪು ಕೇಳಿ ಹೋಗಿ ಮಾಡೋದು ಇದನ್ನೆಲ್ಲ ಮರೆತು ಇಲ್ಲಿ ಇವನು ನಿಶ್ಚಿತಾರ್ಥ ಊಟನ ಈ ರಾಜ ಏರ್ಪಾಡು ಮಾಡ್ತಾರೆ ಆಗ ನಿಶ್ಚಿತಾರ್ಥ ಊಟ ಪದ ಪೂರ್ವಾಜಿತ ಕರ್ಮದಿಂದ ಆ ನಿಶ್ಚಿತಾರ್ಥ ಊಟ ನಡೀತಾ ಮಜ್ಜಿಗೆ ಅನ್ನಕ್ಕೆ ಬಂದರು ಅಪ್ಪಳ ಮತ್ತು ಸಂಟಿಗೆ ರಾಶಿ ರಾಶಿ ಮಾಡಿಟ್ಟು ಮರೆತು ಬಿಡ್ತಾರೆ ಹೋಗ ಶಿವ ಸಮುದ್ರ ರಾಜ ಇದು ಪಾಳ್ಯಗಾರರ ಮನಸ್ತನ ಈ ಸಂಸ ಈ ಒಂದು ನಮಗೆ ಒಗ್ಗು ಬರಲ್ಲ ವಂಶ ಅಂತ ಇಲ್ಲಿ ಕೃಷ್ಣನ ನಮಸ್ಕಾರ ಮಾಡಿ ಬಂದು ಬಿಟ್ಟು ಈ ಮದುವೆ ನಿಲ್ಲಿಸಿ ಹೊಟ್ಟು ಹೋಗ್ತಾರೆ ಆವಾಗ ಪೆರುಮಾಳ್ ದಂಡನಾಯಕನ ಗರ್ವಾಗುತ್ತೆ ಓ ಇದೆಲ್ಲ ಪೂರ್ವಾಜಿತ ಕರ್ಮ ಯಾವತ್ತೂ ಬಿಡಲ್ಲ ನಾನು ಕೃಷ್ಣನ ಮರತ್ತೆ ಆದ್ದರಿಂದ ನಾನು ಸಾಮ್ರಾಜ್ಯ ಮಾಡಿದ್ದರಿಂದ ಇಲ್ಲಿ ಹಾರಿ ಪ್ರಾಣ ಬಿಟ್ಬಿಡ್ತೀನಿ ಆದರೆ ಕೃಷ್ಣನ ಹತ್ರ ಒಂದು ಭಿನ್ನಹ ಮಾಡಿಕೊಂಡ್ರು ನಾನು ಇಲ್ಲಿ ಸಾಮ್ರಾಜ್ಯ ಮಾಡಿರೋದ್ರಿಂದ ನಾನು ಇಲ್ಲೇ ಒಂದು ಬಳ್ಳಿಯಾಗಿ ಬೆಳ್ಕೊಂಡ್ಬಿಡ್ತೀನಿ ಹಂಬಾಗಿ ಬೆಳ್ಕೊಂಡ್ಬಿಡ್ತೀನಿ ಅಂತ ಆ ಹಂಬೆ ರಾಜ ತಾವೆಲ್ಲ ಊರು ನೋಡಿರ್ಬೋದು ಇಲ್ಲಿ ಗೋಪಾಲ್ಪುರ ಮತ್ತು ಹೊನಗೋಡ್ನಳ್ಳಿ ಅಂತ ಎರಡು ಗ್ರಾಮಗಳಿವೆ ಅವರು ಮನೆ ಒಬ್ಬರು ಎಲ್ಲ ಲಿಂಗಾಯತರು ಸಮೂಹಕ್ಕೆ ಸೇರಿದವರು ಮತ್ತು ಎಲ್ಲ ಸಮೂಹ ಸೇರಿ ಬಂದು ತುಂಬ ವಿಶೇಷವಾಗಿ ಬಂದು ಕೃಷ್ಣನಿಗೆ ಪ್ರಾರ್ಥನೆ ಮಾಡಿ ಆ ಹಂಬಿಗೆ ರಾಜ ಅಂತ ಪೂಜೆ ಮಾಡಿ ಭಯಭಕ್ತಿಯಿಂದ ಕಟ್ಕೊಂಡು ಬಂದು ಕಟ್ತಾರೆ ಸಲ ಡೆಪ್ಟಿ ಕಮಿಷನರು ಇದೆಲ್ಲ ಬೇಡಿ ಇದೆಲ್ಲ ಚೆನ್ನಾಗಿಲ್ಲ ಇನ್ಮೇಲೆ ಈಗ ಐರನ್ ರೋಪಲ್ಲಿ ಎಳಿರಿ ಅಂತ ಕಟ್ಟಿಸಿ ಹೇಳಿದ್ರು ಆದರೆ ಆ ರೋಪ್ ಕಟ್ಟಾಗಿ ಆ ಹಂಬಲ್ಲಿ ಕಟ್ಟಿ ಹೇಳಿದ್ರೆ ರಥ ಸುಸೂತ್ರವಾಗಿ ಬರುತ್ತೆ ಆ ಹಂಬೆ ಅದಕ್ಕೆ ತುಂಬ ವಿಶೇಷ ಕರ್ನಾಟಕ ರಾಜ್ಯದಲ್ಲ ಭಾರತ ದೇಶದಲ್ಲಿ ಎಲ್ಲೂ ಸಹ ಈ ಥರ ಒಂದು ರಥ ಇರೋದಿಲ್ಲ ತುಂಬ ವಿಶೇಷವಾದ ರಥ ದೇವ ದರ್ಶನ ಮಾಡಿ ಮತ್ತೆ ಕೃಷ್ಣನ ಪ್ರಸಾದನ ಸ್ವೀಕಾರ ಮಾಡಿ ಕೃಷ್ಣ ನಿಮ್ಮೆಲ್ರಿಗೂ ಅನುಗ್ರಹ ಶತಮಾನಂ ಭವತಿ ಶತಾಯು ಪುರುಷಚ್ಛತೆಂದ್ರಿಯ ಆಯುಷ್ಚೇಬೇಂದ್ರಿಯ ಪ್ರತಿಷ್ಠತೆ ಅನ್ನು ಹಾಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ನಿಮ್ಮೆಲ್ರಿಗೂ ದರ್ಶನ ಭಾಗ್ಯನ ಕೊಡ್ಲಿ ಪರಮಾತ್ಮ ಪ್ರಾರ್ಥನೆ ಮಾಡ್ಕೊತೀನಿ ಸರ್ ನಾವು ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ಅಂಗಳ ಹೋಬಳಿ ಹೊಸಳ್ಳಿ ಕಾಲೋನಿ ಅಂತಿದೆ ಸರ್ ಹಳ್ಳಿಯವರು ವಿಲೇಜು ಸರ್ ಹಳ್ಳಿ ಅಲ್ಲಿ ನಾವು ಸುಮಾರು ವರ್ಷದಿಂದ ಬಂಡೀಪುರ ಇದರಲ್ಲೇ ದಿನಗುಲಿ ನೌಕರನಾಗಿ ಕೆಲಸ ಮಾಡ್ಕೊಂಡು ಇರ್ತೀವಿ ಸರ್ ಹಾಗೇ ಒಂದು ಸಾರಿ ಆಫೀಸ್ಗೆ ಮೆಸೇಜ್ ಹೋಗಿತ್ತು ಜಮೀನು ಕಡೆ ಪಟ್ಟೆಲ್ಯಾಂಡ್ಗೆ ಹುಲಿ ಹೋಗೋದ ಅಂಥೇಳಿ ಆಗ ನಾವು ಸಾಹೇಬ್ರು ಕೂಡ ನಮಗೆಲ್ಲ ಬನ್ನೆಪ್ಪ ಸ್ಟಾಪ್ ಎಲ್ಲ ಹೋಗಿದ್ದು ಬರೋಣ ಅಂತಂದು ಕರ್ಕೊಂಡು ಹೋದ್ವಿ ಸರ್ ಅಲ್ಲ ಅಂಗ್ಳಪುರ ಕರಿಕಲ್ ಕ್ವಾರ ಅಂತಿದೆ ಸರ್ ಅಲ್ಲಿ ಒಂದು ಕ್ವಾರ ಇದೆ ಅಲ್ಲಿಂದ ಅಲ್ಲಿತ್ತು ಹುಲಿ ಹೋಗಿ ನೋಡೋಕಂಟ ಅಲ್ಲೇ ಇತ್ತು ಬಂದು ಒಂದು ಒಂದು ಕಿಲೋಮೀಟ್ರ್ ಓಡ್ಸ್ಕೊ ಬಂದ್ವಿ ಅಲ್ಲಿ ಬಂದ್ಬಿಟ್ಟು ಒಂದು ಹುಲ್ಲೊಳಗಡೆ ಒಳಗಡೆ ತಗೊಬಿಟ್ಟಿತ್ತು ನಾವು ನೋಡಿಲ್ಲ ಅದು ಅವನತ್ಕೊಂಡಿದ್ದೆವು ನಾವು ಹಿಂದೆ ಹಿಂದೆ ಬಂದಿದ್ದು ಅದು ಮುಂದೆ ಮುಂದೆ ಹೋಗಿ ಅವನಿತ್ಕೊಬಿಟ್ಟಿತ್ತು ಅದು ಎಲ್ಲೂ ಸಿಗ್ಲಿಲ್ವಲ್ಲ ಅಂದ್ಬಿಟ್ಟು ಪದ್ಮಾರ್ಕ್ ಹುಡುಕ್ದು ಪದ್ಮಾರ್ಕ್ ಮುಂದೆ ಹೋಗಿತಿಲ್ಲ ಎಲ್ಲೇ ಇಲ್ಲೇ ಇದೆ ಅಂತ ಅಂದ್ಬಿಟ್ಟು ಅಲ್ಲಲ್ಲೇ ಸರ್ಚ್ ಮಾಡ್ಬೇಕಾದ್ರೆ ಅದು ಹುಲ್ಲಿ ಒಳಗಡೆ ಅಲ್ಲೇ ಕೂತ್ಬಿಟ್ಟಿದ್ದು ನಾವು ಹಂಗೆ ಸರ್ಚ್ ಮಾಡ್ಕೋಬೇಕಾರೆ ನಾವು ನಮ್ಮನ್ನು ಅದನ್ನು ನೋಡಿದೆ ಅಷ್ಟೇ ನಾವು ಅದನ್ನು ನೋಡಿಲ್ಲ ಹಾಗೆ ಬಂದು ನಾವು ಮೂರು ಜನ ಮತ್ತು ಬಸವೇಗೌಡ ರಾಮೇಶ್ವರ್ ಅಂದ್ಬಿಟ್ಟು ನಾವು ಮೂರು ಜನ ಹೋಗ್ತಾ ಇದ್ವಿ ಹೋಗ್ಬೇಕಾದ್ರೆ ಬಂದು ಎಕ್ಕತ್ತಿಗೆ ಎಗರ್ಬಿಡ್ತು ಎಗರಿದ ತಕ್ಷಣ ಎಲ್ಲ ಮಾಂಸ ಎಲ್ಲ ಹಾಕಿತ್ಬಿಟ್ಟು ಇದಾಗೋಯ್ತು ಅಷ್ಟಕ್ಕೆ ಸಾಹೇಬ್ರು ಮತ್ತು ಎ ಸಿ ಎಫ್ ಸಾಹೇಬರು ಎಲ್ಲ ಜೀಪು ಎಲ್ಲ ಹಿಂದ್ಬಿಟ್ಟ ಇತ್ತು ಜೀಪೆಲ್ಲ ಅಲ್ಲೇ ಅಲರ್ಟ್ ಆಗಿದ್ದು ಆದ ತಕ್ಷಣ ರಾಮನ ಹುಲಿ ಆಗತ್ಗತು ಹುಲಿ ಆಗತ್ ನನ್ನ ತಕ್ಷಣದಲ್ಲಿ ಸ್ಟಾಪ್ ಎಲ್ಲ ಬಂದು ಅದನ್ನು ಬಿಡಿಸಿ ನನ್ನ ತಗೊಂಡೋಗಿ ಹಿಡಿದು ಜೀಪಿಗೆ ಆಕಟ್ಟೋಗಿ ಗೋಪಾಲಗೌಡ ಹಾಸ್ಪಿಟ್ಲ್ ಮೈಸೂರು ಗೋಪಾಲಗೌಡ ಹಾಸ್ಪಿಟ್ಲಲ್ಲಿ ಸ್ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿದ್ರು ಆ ತಕ್ಷಣ ನನಗೆ ಹಿಡಿದ ತಕ್ಷಣ ನನಗೆ ಮೂರ್ಛಾಗೋಯ್ತು ಮುಂದೆ ಏನಾಗೋಯ್ತು ಯಾವ ಕಡೆ ಹೋಗ್ತೀವಿ ಅಂತ ಗೊತ್ತಾಗ್ಲಿಲ್ಲ ಜೀಪಲ್ಲಿ ಬಂದು ಜೀಪಲ್ಲಿ ಕೂತ್ಕೊಳ್ಳಂಟು ಚೆನ್ನಾಗೇ ಇದ್ದು ನಮ್ಮ ಮನೆಯವರು ಬಂದು ಹಾಸ್ಪಿಟ್ಲಲ್ಲಿ ಕಿರ್ಚಾಡ್ಬಿಟ್ಟು ಎಲ್ಲ ತಪ್ಪುಕೊಂಡು ಕಿರ್ಚಾಡ್ಬಿಟ್ರಲ್ಲ ಆಗ ನನಗೆ ಜ್ಞಾನ ತಪ್ಪೋಗಿ ಮಾಂಸ ಎಲ್ಲ ಕಿತ್ತು ಇದು ಬಲ್ ಕಡೆ ಸೈಡೆಲ್ಲ ಕಿತ್ಬಿಟ್ಟು ಎಲ್ಲ ಸರ್ಜರಿಂಗ್ ಆಗಿದೆ ಬಲ್ಕಡ ಸೈಡೆಲ್ಲ ಒಂದು ಕೈ ಸ್ವಾಧೀನ ಆಯಿತು ಆದರೂ ಪರವಾಗಿಲ್ಲ ಜೀವ ಉಳ್ಕತ್ತು ಸರ್ ಎಲ್ಲ ನಮ್ಮ ಅರಣ್ಯ ಅಧಿಕಾರಿಗಳು ಎಲ್ಲ ಸಾರ ಮಾಡಿ ಹಾಸ್ಪಿಟಲಿಗೆ ಟ್ರೀಟ್ಮೆಂಟ್ ಎಲ್ಲ ಅವರೇ ಫ್ರೀ ಕೊಡಿಸಿ ಎಲ್ಲ ಒಂದು ಮಾಡಿಸ್ಕೊಟ್ರು ಸರ್ ಸರ್ ಘಟನೆ ಸುಮಾರು ಆಗಿದೆ ಹಿಡ್ಕಂಡಿದೆ ಅಟ್ಟಿಸಿದೆ ದಾಟ್ಕೊಂಡು ಹೋಗಿದೆ ಸುಮಾರು ಜನಕ್ಕೂ ಆಗಿದೆ ಎಫೆಕ್ಟ್ ಆಗಿದೆ ಅಂದ್ರೆ ಜೀವ ಮಾತ್ರ ಆಗಿಲ್ಲ ಸರ್ ಜೀವಕ್ಕೇನು ತೊಂದರೆ ಆಗಿಲ್ಲ ಹಣ ಉಳ್ಕೊಂಡಿದೆ ಹಣೆದು ಸುಮಾರು ಅಟ್ಯಾಕ್ ಆಗಿದ್ದಾವೆ ಒಬ್ಬರನ್ನ ನಮ್ಮ ಕ್ಯಾಂಪ್ ಆಚರಣೆ ಒಬ್ಬರನ್ನ ಹಾಗೂ ಹಣ ಒದ್ದು ಉಟ್ಟೋಯಿತು ಅವನು ಅದು ಈಗ ಸರಿ ಆಯಿತು ಅಷ್ಟು ಗೌರ್ಮೆಂಟ್ ನಮ್ಮ ಫಾರೆಸ್ಟ್ ಇಲಾಖೆಯಿಂದ ಸ್ಟೇಟ್ಮೆಂಟ್ ಕೊಡಿಸಿ ಒಳ್ಳೆಯ ಸ್ಟೇಟ್ಮೆಂಟ್ ಕೊಡಿಸಿತು ಎರಡು ಸಾವಿರದ ಹದಿನಾಲ್ಕರಿಂದ ಬ್ಯಾನ್ ಮಾಡಿ ಈಗ ಆ ಕಡೆ ಈ ಕಡೆ ಯಾರು ಹೋಗ್ಬಾರ್ದು ದೇವಸ್ಥಾನ ಬಿಟ್ಟರೆ ಬೇರೆ ದರ್ಶನ ಮಾಡ್ಕೊಂಡು ಬಸ್ ಹತ್ಕೊಂಡು ಹೊಂಟೋಗ್ಬೇಕು ಬೇರೆ ಹೊರಗಡೆ ಎಲ್ಲೂ ಹೋಗಿಲ್ಲ ಅದಕ್ಕಿಂತ ಮೊದಲೇ ಎಲ್ಲಿ ಬೇಕಲ್ಲಿ ಹೋಗ್ತಿರೋ ಸರ್ ಟೈಮಿಂಗ್ಸ್ ಇತ್ತಿಲ್ಲ ಎಷ್ಟೊತ್ತಗಾರು ಬರ್ತಿರೋ ಆರು ಗಂಟೆಗೆ ಓಪನ್ ಇತ್ತು ಎಷ್ಟೊತ್ತಗಾರು ಬರ್ತಿರೋ ಎಷ್ಟೊತ್ತಗಾರು ಹೋಗ್ತಿರೋ ಸರ್ ಸ್ವಂತ ಗಾಡಿಗಳೆಲ್ಲ ಬರೋದು ಹಾಂ ಸ್ವಂತ ಗಾಡಿಗಳೆಲ್ಲ ಬರೋದು ಅಡ್ಡ ಜಿಡ್ಡಿ ತಿರುಗಾಡೋದು ಎಲ್ಲಿ ಬೇಕಲ್ಲಿ ನಿಲ್ಲಿಸೋದು ಗಾಡಿನ ಪಾರ್ಕಿಂಗ್ ಮಾಡೋದು ಮತ್ತೆ ಫೋಟೋ ತೆಗೆಯೋದು ಮತ್ತು ಎಲ್ಲ ಸ ಅಡ್ಡ ಅಡ್ಡ ನಿಲ್ಲಿಸ್ಬಿಡೋದು ಗಾಡಿ ಹೋಗೋ ಬರೋ ಗಾಡಿಗಳಿಗೆಲ್ಲ ತೊಂದರೆ ಮಾಡೋದು ಹೀಗೆಲ್ಲ ಮಾಡ್ತಿರೋ ಸರ್ ಈಗ ಏನು ತೊಂದರೆ ಇಲ್ಲ ಸರ್ ನಾವು ಫಾರೆಸ್ಟ್ನವರು ಒಂದು ಮೂರು ಜನ ಇಲ್ಲಿದ್ದೀವಿ ಆ ಕಡೆ ಕಡೆಯ ಬೆದರಿಸಿ ದರ್ಶನ ಮಾಡಬೇಕು ಹೋಗಬೇಕು ಇಷ್ಟೆಲ್ಲ ವಿಶೇಷತೆಗಳನ್ನೊಳಗೊಂಡ ಶ್ರೀ ಹಿಮೋದ್ ಗೋಪಾಲ ಸ್ವಾಮಿ ದೇವಸ್ಥಾನ ಮೈಸೂರಿನಿಂದ ಎಂಬತ್ತು ಕಿಲೋಮೀಟರ್ ಮತ್ತು ಬೆಂಗಳೂರಿನಿಂದ ಸರಿಸುಮಾರು ಇನ್ನೂರ ಇಪ್ಪತ್ತು ಅಂತರದಲ್ಲಿದೆ ಒಂದು ವೇಳೆ ನೀವು ತಂಗಲು ಇಚ್ಛಿಸುವುದಾದರೆ ಹಿಮೋದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಸಮೀಪದಲ್ಲಿರುವ ಕುಂಡ್ಲುಪೇಟೆಯಲ್ಲಿ ತಂಗಬಹುದು ಹಿಮೋದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಖಾಸಗಿ ವಾಹನಗಳ ಪ್ರವೇಶವಿಲ್ಲದ ಕಾರಣ ಬೆಟ್ಟದ ತಪ್ಪಲಿನಲ್ಲಿಯೇ ವಾಹನಗಳನ್ನು ನಿಲ್ಲಿಸಿ ಸಾರ್ವಜನಿಕ ಸಾರಿಗೆಯನ್ನು ಉಪಯೋಗಿಸಬೇಕಿರುತ್ತದೆ ನೋಡಿದಿರಲ್ಲ ವೀಕ್ಷಕರೇ ಇಂತಹ ಹತ್ತು ಹಲವಾರು ವಿಶೇಷ ಮಾಹಿತಿಗಳನ್ನು ಹೊತ್ತು ನಿಮ್ಮ ಮುಂದೆ ಹಲೋ ವೀಕ್ಷಕರೇ ಇದು ವೇಣು ಬಿ ವಿಬಿಎನ್ ಚಾನೆಲ್ ಬೆಂಬಲಿಸಿ ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ ಮತ್ತು